ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಕಾರ್ತಿಕ ಮಾಸದಲ್ಲಿ ಬಂದಿರುವಂತ ಸಂಕಷ್ಟಹರ ಚತುರ್ಥಿಯ ಆಚರಣೆ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸಂಕಷ್ಟಹರ ಚತುರ್ಥಿಯನ್ನ ಗಣಾಧಿಪ ಸಂಕಷ್ಟಹರ ಚತುರ್ಥಿ ಅಂತ ಕೂಡ ಕರೆಯಲಾಗತ್ತೆ. ಹಾಗಾಗಿ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಚಂದ್ರೋದಯದ ಸಮಯ ಹಾಗೂ ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಈ ದಿನ ಪೂಜೆನ ಮಾಡಬೇಕು ಮತ್ತೆ ಉಪವಾಸವನ್ನ ಯಾವ ರೀತಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಸಂಕಷ್ಟಹರ ಚತುರ್ಥಿ ಆಚರಣೆ ಅಂದ್ರೆ ತುಂಬಾನೇ ಮಹತ್ವವಾದ್ದು. ಯಾಕಂದ್ರೆ ನಮ್ ಎಲ್ಲಾ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ, ಮಕ್ಕಳ ವಿದ್ಯಾಭ್ಯಾಸಕ್ಕೂ, ಪ್ರತಿಯೊಂದಕ್ಕೂ ಕೂಡ ಗಣಪತಿ ಆಶೀರ್ವಾದ ಬೇಕೇ ಬೇಕು. ಹಾಗೇನೆ ಈಗ ಮೊದಲನೇ ಸಲ ವ್ರತನ ಶುರು ಮಾಡೋರು ಕೂಡ ಮಂಗಳವಾರ ದಿನ ಸಂಕಷ್ಟಹರ ಚತುರ್ಥಿ ಬಂದಿರಬೇಕು, ಅಂತ ದಿನದಿಂದ ಶುರು ಮಾಡಬೇಕು. ಹಾಗೆ ಪ್ರತಿ ತಿಂಗಳು ಕೂಡ ಕೃಷ್ಣ ಪಕ್ಷದಲ್ಲಿ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡಲಾಗುತ್ತೆ. ಅಂದ್ರೆ ಹುಣ್ಣಿಮೆ ಆದಂತ ನಾಲ್ಕನೇ ದಿನಕ್ಕೆ ಸಂಕಷ್ಟಹರ ಚತುರ್ಥಿ, ಚತುರ್ಥಿ ತಿಥಿ ಇರುವಂತ ದಿನ ಆಚರಣೆ ಮಾಡಲಾಗತ್ತೆ. ಕೆಲವರು ಪ್ರತಿ ತಿಂಗಳು ಕೂಡ ಉಪವಾಸ ಇದ್ದು ಈ ವ್ರತನ ಆಚರಣೆ ಮಾಡ್ತಾ ಬಂದಿರ್ತಾರೆ. ಉಪವಾಸ ಮಾಡೋದಿಕ್ಕಾಗಲ್ಲ ಅನ್ನೋರು ವರ್ಷದಲ್ಲಿ ಒಂದು ಅಥವಾ ಎರಡು ಸಲ ಅಂಗಾರಕ ಚತುರ್ಥಿ ಬರುತ್ತೆ. ಅಂಗಾರಕ ಚತುರ್ಥಿ ಅಂದ್ರೆ ಮಂಗಳವಾರದ ದಿನ ಸಂಕಷ್ಟಹರ ಚತುರ್ಥಿ ಯಾವತ್ತು ಬರುತ್ತೋ ಆ ದಿನವನ್ನ ಅಂಗಾರಕ ಚತುರ್ಥಿ ಅಂತ ಕೂಡ ಕರೀತಾರೆ. ಹಾಗಾಗಿ ಈ ಒಂದು ದಿನ ನಾವು ಉಪವಾಸ ಇದ್ದು ಈ ಗಣಪತಿ ವ್ರತನ ಆಚರಣೆ ಮಾಡೋದ್ರಿಂದ ವರ್ಷ ಪೂರ್ತಿ ಉಪವಾಸ ಇದ್ದು ಆಚರಣೆ ಮಾಡಿದಷ್ಟು ಫಲ ನಮಗೆ ಸಿಗುತ್ತೆ. ಹಾಗಾಗಿ ಪ್ರತಿ ತಿಂಗಳು ಉಪವಾಸ ಮಾಡೋದಿಕ್ಕಾಗಲ್ಲ ಅನ್ನೋರು ಮತ್ತು ಈಗ ಮೊದಲನೇ ಸಲ ವ್ರತನ ಪ್ರಾರಂಭ ಮಾಡಬೇಕು ಅಂತ ಅನ್ಕೊಂಡಿರೋರು ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದಾಗ ಮಾಡಬಹುದು. ಹಾಗಾದ್ರೆ ಈ ಸಲದ ಸಂಕಷ್ಟಹರ ಚತುರ್ಥಿಯನ್ನ ಯಾವ ದಿನ ಆಚರಣೆ ಮಾಡಬೇಕು? ಹದಿನೆಂಟು ಅಥವಾ ಹತ್ತೊಂಬತ್ತು, ಅಂದ್ರೆ ಸೋಮವಾರನ ಮಂಗಳವಾರನ. ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನ ಆಚರಣೆ ಮಾಡಬೇಕು, ಬನ್ನಿ ತಿಳ್ಕೊಳ್ಳೋಣ. ಇದೇ ನವೆಂಬರ್ ಹದಿನೆಂಟನೇ ತಾರೀಕು ಸೋಮವಾರ ಸಂಜೆ ಐದು ಗಂಟೆ ಐವತ್ತು ನಿಮಿಷಕ್ಕೆ ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ. ನವೆಂಬರ್ ಹತ್ತೊಂಬತ್ತು ಮಂಗಳವಾರ ಸಂಜೆ ಐದು ಮೂವತ್ತಕ್ಕೆ ಮುಕ್ತಾಯ ಆಗತ್ತೆ. ಅಂದ್ರೆ ಬೆಳಗಿನ ಉದಯ ತಿಥಿಯ ಆಧಾರದ ಮೇಲೆ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಚತುರ್ಥಿ ತಿಥಿ ನಮಗೆ ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಇರುತ್ತೆ. ಹಾಗಾಗಿ ಮಂಗಳವಾರನೇ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡಬೇಕು. ತುಂಬಾನೇ ವಿಶೇಷ. ಕಾರ್ತಿಕ ಮಾಸದಲ್ಲಿ ಈ ರೀತಿ ಮಂಗಳವಾರ ಸಂಕಷ್ಟಹರಿ ಚತುರ್ಥಿ ಬಂದಿರೋದು ತುಂಬಾನೇ ವಿಶೇಷ. ಹಾಗಾಗಿ ಹೇಳಿದ್ದೀನಿ, ಉಪವಾಸ ಇದ್ದು ಈ ವ್ರತನ ಆಚರಣೆ ಮಾಡಬೇಕು. ಇನ್ನು ಚಂದ್ರೋದಯ ಸಮಯ ರಾತ್ರಿ ಎಂಟು ಮೂವತ್ತಕ್ಕೆ.
ಮೋಡ ಇದ್ದು ಕಾಣಿಸ್ಲಿಲ್ಲ ಚಂದ್ರ ಅಂತಂದ್ರೆ ನೀವು ಎಂಟು ಮೂವತ್ತರ ನಂತರ ಉಪವಾಸವನ್ನ ಬಿಡಬಹುದು. ಯಾವ ದಿನ ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡ್ಬೇಕು ಅನ್ನೋದನ್ನ ಈಗ ತಿಳ್ಕೊಂಡ್ರಿ ಅಲ್ವಾ? ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋಂಥ ಸರಳವಾದ ವಿಧಾನವನ್ನ ತಿಳಿಸ್ಕೊಡ್ತೀನಿ ಬನ್ನಿ. ಹದಿನೆಂಟನೇ ತಾರೀಕು ಮೂರನೇ ವಾರದ ಕಾರ್ತಿಕ ಸೋಮವಾರ. ನೀವೇನಾದ್ರೂ ಭಾನುವಾರನೇ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಪೂಜಾ ಸಾಮಾನೆಲ್ಲ ತೊಳೆದು ಕಾರ್ತಿಕ ಸೋಮವಾರ ಇದೆ ಅಂತ ಹೇಳಿ ಪೂಜೆ ಮಾಡಿದ್ದೀರಾ ಅಂದ್ರೆ ಮತ್ತೆ ಮಂಗಳವಾರ ಪೂಜಾ ಸಾಮಾನೆಲ್ಲ ಕ್ಲೀನ್ ಮಾಡೋದೇನ್ ಬೇಡ. ದೀಪಗಳು, ಗಣಪತಿ ವಿಗ್ರಹ, ಕರ್ಪೂರದಾರತಿ, ಪಂಚಪತ್ರೆ ಇಂಥದನ್ನೆಲ್ಲ ನೀವು ತೊಳೆದು ಕ್ಲೀನ್ ಮಾಡ್ಕೊಂಡು ಪೂಜೆಗೆ ಸಿದ್ಧತೆ ಮಾಡ್ಕೊಂಡ್ರೆ ಸಾಕು. ಇನ್ನು ಪೂಜೆಗೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಗರ್ಕೆ, ಬಿಳಿ ಎಕ್ಕದ ಹೂಗಳು ಅಥವಾ ಕೆಂಪು ಹೂಗಳು, ಮಲ್ಲಿಗೆ ಹೂವು, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಅಭಿಷೇಕಕ್ಕೆ ಒಂದು ಗ್ಲಾಸ್ ಹಸಿ ಹಾಲು ಅಥವಾ ಪಂಚಾಮೃತ ಅಭಿಷೇಕ ಮಾಡೋದಾದ್ರೆ ಐದು ಪದಾರ್ಥಗಳು: ಹಾಲು, ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಡ್ರೈ ಫ್ರೂಟ್ಸು ಮತ್ತೆ ಹಣ್ಣುಗಳು. ಯಾವುದಾದ್ರೂ ಸರಿ ಐದು ಪದಾರ್ಥಗಳನ್ನ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಅಥವಾ ಬರೀ ಹಾಲಿನ ಅಭಿಷೇಕ ಕೂಡ ಮಾಡಬಹುದು. ಬರೀ ಹಾಲಿನ ಅಭಿಷೇಕ ಮಾಡೋದಾದ್ರೆ ಒಂದು ಗ್ಲಾಸ್ ಹಸಿ ಹಾಲು. ಈ ರೀತಿ ನೀವು ಎಲ್ಲನೂ ಕೂಡ ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಇದೆಲ್ಲ ಕೂಡ ಸಂಜೆ ಪೂಜೆಗೆ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಮಂಗಳವಾರ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಹೊಸಲು ಬಾಗ್ಲು ಎಲ್ಲನೂ ಕೂಡ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿಗಳನ್ನ ಇಟ್ಟು ಆನಂತರ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು, ನಾನು ಆಗ್ಲೇ ಹೇಳ್ದಾಗೆ ನೀವೇನಾದ್ರೂ ಸೋಮವಾರನೇ ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಕಾರ್ತಿಕ ಸೋಮವಾರದ ಪೂಜೆನ ಮಾಡಿದೀರಾ ಅಂದ್ರೆ ದೀಪಗಳು, ಕಾಮಾಕ್ಷಿ ದೀಪ ಅಥವಾ ತುಪ್ಪದ ದೀಪಗಳು, ಕರ್ಪೂರದಾರತಿ ಮತ್ತೆ ಗಣಪತಿ ವಿಗ್ರಹ, ಪಂಚಪತ್ರೆ, ನೀವೇನಾದ್ರೂ ತಾಮ್ರದ ಚೆಂಬು ಅಥವಾ ಬಿಂದಿಗೆಯಲ್ಲಿ ದೇವ್ರ ಮನೇಲಿ ನೀರು ಇಡ್ತಾ ಇದ್ದೀರಾ ಅಂದ್ರೆ ಅದನ್ನು ಕೂಡ ಎಲ್ಲಾನು ತಗೊಂಡು ಕ್ಲೀನಾಗಿ ಎಲ್ಲಾನು ತೊಳೆದು ವಾಶ್ ಮಾಡಿ ದೇವ್ರ ಮನೆಯಲ್ಲಿ ಎಲ್ಲಾನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಆ ನಂತರ ಗಣಪತಿಗೆ ಮೊದಲು ಅಭಿಷೇಕನ ಮಾಡ್ಕೋಬೇಕು. ನೀವು ಬೆಳಗ್ಗೆ ಕೂಡ ಮಾಡಬಹುದು ಅಥವಾ ಸಂಜೆ ಕೂಡ ಮಾಡಬಹುದು. ಬೆಳಗ್ಗೆ ಸೂರ್ಯೋದಯ ಸಮಯದಿಂದನೇ ಚತುರ್ಥಿ ತಿಥಿ ಇರುತ್ತೆ. ಆ ಕಾರಣದಿಂದ ಕೆಲಸಕ್ಕೆ ಹೋಗೋರ್ಗೆ ಸಂಜೆ ಬಂದು ಮಾಡ್ಕೊಳ್ಳೋದಿಕ್ಕೆ ಸಮಯ ಇಲ್ಲ ಅಂತಂದ್ರೆ ನೀವು ಬೆಳಗ್ಗೆನೆ ಗಣಪತಿಗೆ ಅಭಿಷೇಕ, ಅಲಂಕಾರ ಎಲ್ಲನೂ ಕೂಡ ಮಾಡಿ ಬೆಳಗ್ಗೆಯಿಂದನೇ ನೀವು ಉಪವಾಸ ಕೂಡ ಶುರು ಮಾಡ್ಕೋಬೇಕು. ಅಥವಾ ಮನೇಲೇ ಇರುವಂತ ಹೆಣ್ಮಕ್ಳು ನಾವು ಸಂಜೆಗೆ ಪೂಜೆ ಮಾಡ್ತೀವಿ ಅನ್ನೋದಾದ್ರೆ ಬೆಳಗ್ಗೆಯಿಂದ ಉಪವಾಸನ ಮಾಡ್ಕೋಬೇಕು. ನಿಧಾನವಾಗಿ ಪೂಜಾ ಸಿದ್ಧತೆ ಎಲ್ಲನೂ ಕೂಡ ನೀವು ಮಾಡ್ಕೊಳ್ಳಿ. ಮೊದಲಿಗೆ ಈ ರೀತಿ ಎಲ್ಲ ಪದಾರ್ಥಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ದೇವ್ರ ಮನೆಯಲ್ಲಿ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಪಂಚಪತ್ರೆಯಲ್ಲಿ ನೀರನ್ನ ಪಕ್ಕದಲ್ಲಿ ಇಟ್ಕೊಳ್ಳಿ. ಅಕ್ಷತೆ, ಗರಿಕೆ, ಬಿಡಿ ಹೂಗಳು ಈ ರೀತಿ ಎಲ್ಲನೂ ಕೂಡ ನಿಮ್ ಕೈಗೆ ಸಿಗೋ ತರ ಪಕ್ಕದಲ್ಲೇ ಇಟ್ಕೊಳ್ಳಿ. ಸಂಕಷ್ಟಹರ ಚತುರ್ಥಿಯ ವ್ರತದ ಬುಕ್ಕು ಎಲ್ಲ ಬುಕ್ ಸ್ಟೋರ್ಗಳಲ್ಲೂ ಕೂಡ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ನೀವು ಅದನ್ನ ತಗೊಂಡ್ರೆ ನಿಮ್ಗೆ ಅದರಲ್ಲೇ ಪೂಜಾ ವಿಧಾನ, ಮಂತ್ರಗಳು ಎಲ್ಲ ಕೂಡ ಕೊಟ್ಟಿರ್ತಾರೆ. ಅದನ್ನ ನೋಡ್ಕೊಂಡು ನೀವು ಪೂಜೆನ ಮಾಡ್ಕೋಬಹುದು. ಅಥವಾ ಈಗ ನಾನು ಹೇಳೋ ಹಾಗೆ ಸರಳವಾಗಿ ಕೂಡ ಪೂಜೆನ ಮಾಡ್ಕೋಬಹುದು.
ಮೊದಲು ಪಂಚಪತ್ರೆ ಮೇಲೆ ನಿಮ್ಮ ಬಲಗೈಯನ್ನ ಇಟ್ಕೊಂಡು ಗಂಗೆಯನ್ನ ಸ್ಮರಣೆ ಮಾಡ್ಕೊಳ್ಳಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ಕೊಂಡು ಒಂದು ಹೂವನ್ನ ಆ ನೀರೊಳಗಡೆ ಅದ್ದಿ ಎಲ್ಲದ್ರ ಮೇಲೂ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅಪವಿತ್ರಂ ಪವಿತ್ರಯಾಮಿ ಅಂತ ಹೇಳ್ಕೊಂಡು ಎಲ್ಲದ್ರ ಮೇಲೂ ಪ್ರೋಕ್ಷಣೆ ಮಾಡ್ಕೊಂಡು ಆ ಹೂವನ್ನ ಒಂದ್ ಕಡೆ ಪಕ್ಕಕ್ಕೆ ಇಟ್ಕೋಬೇಕು. ಆ ನಂತರ ಗಣಪತಿಗೆ ಅಭಿಷೇಕವನ್ನ ಪ್ರಾರಂಭ ಮಾಡ್ಬೇಕು. ಒಂದು ಪ್ಲೇಟ್ ಅಥವಾ ಬಟ್ಲನ್ನ ಕೆಳಗಡೆ ಇಟ್ಕೊಳ್ಳಿ. ಅದ್ರೊಳಗಡೆ ಗಣಪತಿಯನ್ನ ಇಟ್ಟು ಒಂದು ಗರಿಕೆನ ಇಟ್ಟು ಮೊದಲು ಅದೇ ಒಂದು ಪಂಚಪತ್ರೆ ಉದ್ಧರಣೆಯಿಂದ ಮೂರ್ ಸಲ ನೀರನ್ನ ತಗೊಂಡು ಗಣಪತಿ ಮೇಲೆ ಹಾಕ್ಬೇಕು. ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊಂಡು ನೀರ್ ಹಾಕ್ಬೇಕು. ಅದು ಶುದ್ಧೋದಕ ಸ್ನಾನ. ಅದಾದ್ಮೇಲೆ ನೀವು ಹಾಲು ಅಥವಾ ಪಂಚಾಮೃತ ಅಭಿಷೇಕ ಏನ್ ಮಾಡ್ತೀರೋ ಅದನ್ನ ಅಭಿಷೇಕನ ಮಾಡ್ಕೊಳ್ಳಿ. ಅಭಿಷೇಕ ಮುಗಿಯೋವರೆಗೂ ಕೂಡ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊತಾ ಇರಿ. ಅಭಿಷೇಕ ಮುಗಿದ್ಮೇಲೆ ಒಂದ್ಸಲ ಊದ್ಬತ್ತಿಯನ್ನ ಬೆಳಗ್ಬೇಕು. ಅದಾದ್ಮೇಲೆ ಮೂರ್ ಸಲ ಮತ್ತೆ ಉದ್ದರಣೆಯಿಂದ ನೀರನ್ನ ತೆಗೆದು ಗಣಪತಿ ಮೇಲೆ ಹಾಕಿ ಇನ್ನೊಂದು ಬಟ್ಲನ್ನ ಎಲ್ಲ ಇಟ್ಕೊಂಡಿರಿ ಹತ್ರದಲ್ಲಿ. ಅಲ್ಲಿ ಗಣಪತಿಯನ್ನ ಚೆನ್ನಾಗಿರೋ ನೀರಿಂದ ಚೆನ್ನಾಗಿ ತೊಳೆದು ಆ ಅಭಿಷೇಕ ಮಾಡಿರುವಂತ ಹಾಲನ್ನು ಕೂಡ ಒಂದ್ ಕಡೆ ಎತ್ತಿಟ್ಕೋಬೇಕು. ಆ ನಂತರ ಗಣಪತಿಗೆ ಗಂಧ, ಅರಿಶಿಣ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಒಂದು ಪೀಠದ ಮೇಲೆ ಇಡಬೇಕು. ಚಿಕ್ಕದಾಗಿರುವಂತ ಒಂದು ಪೀಠ ಅಥವಾ ಒಂದು ಪ್ಲೇಟ್ ಮೇಲೂ ಕೂಡ ಇಡಬಹುದು. ಅದ್ರ ಮೇಲೆ ಎರಡು ವೀಳ್ಯದೆಲೆ, ವೀಳ್ಯದೆಲೆ ತೊಟ್ಟು ದೇವ್ರ ಕಡೆ ಇರಬೇಕು, ತುದಿ ನಿಮ್ ಕಡೆ ಇರಬೇಕು. ವೀಳ್ಯದೆಲೆ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿ ಒಂದೆರಡು ಗರ್ಕೆನ ಹಾಕಿ ಅದ್ರ ಮೇಲೆ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ಬೇಕು. ಆನಂತರ ಗಣಪತಿಗೆ ಗೆಜ್ಜೆ ವಸ್ತ್ರ ಅರ್ಪಿಸ್ಬೇಕು. ಹೂಗಳನ್ನ ಅರ್ಪಿಸಿ ಇಪ್ಪತ್ತೊಂದು ಗರ್ಕೆನ ಒಂದು ಕುಚ್ಚು ತರ ಮಾಡ್ಕೊಳ್ಳಿ. ಅದನ್ನು ಕೂಡ ಗಣಪತಿ ಹತ್ರ ಇಟ್ಟು ಎರಡು ತುಪ್ಪದ ದೀಪಗಳನ್ನ ಹಚ್ಚಬೇಕು ಗಣಪತಿ ಮುಂಭಾಗದಲ್ಲಿ. ನೀವು ಪೂಜೆಗೆ ಶುರು ಮಾಡೋದಕ್ಕಿಂತ ಮೊದಲು, ಪೂಜೆಗೆ ಕುತ್ಕೊಳ್ಳೋದಕ್ಕಿಂತ ಮೊದಲು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ದೇವ್ರ ಮನೆಯಲ್ಲಿ ದೇವರ ದೀಪಗಳನ್ನ ಹಚ್ಚಿ, ತುಳಸಿ ಮುಂದೆ ದೀಪ ಹಚ್ಚಿ, ಬೆಳಗ್ಗೆ ಪೂಜೆ ಮಾಡೋದಾದ್ರೆ ಏಳು ಗಂಟೆ ಒಳಗಾಗಿ ಪೂಜೆ ಮಾಡ್ಕೊಳ್ಳಿ. ಹಾಗಾಗಿ ಬೆಳಗ್ಗೆ ಕೂಡ ಹೊಸ್ಲಿಗೆ ದೀಪ ಹಚ್ಚಬೇಕು, ಸಂಜೆ ಕೂಡ ದೀಪ ಹಚ್ಚಬೇಕು. ಕಾರ್ತಿಕ ಮಾಸ ಅಲ್ವಾ, ಹಾಗಾಗಿ. ಅಥವಾ ಸಂಜೆ ನೀವು ಪೂಜೆ ಮಾಡೋದಾದ್ರೆ ಸಂಜೆ ಮಾತ್ರ ಹೊಸ್ಲಿಗೆ ದೀಪ ಹಚ್ಚಿದ್ರೆ ಸಾಕಾಗತ್ತೆ. ಅಭಿಷೇಕ, ಅಲಂಕಾರ ಎಲ್ಲ ಆದ್ಮೇಲೆ ಗಣಪತಿ ಮುಂದೆ ಎರಡು ತುಪ್ಪದ ದೀಪಗಳನ್ನ ಹಚ್ಚಬೇಕು. ಆನಂತರ ನಿಮ್ಮ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಒಂದು ಪ್ಲೇಟನ್ನ ಯಾವಾಗ್ಲೂ ಹತ್ರದಲ್ಲಿ ಇಟ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಮತ್ತೆ ಹೂವನ್ನ ಇಟ್ಕೊಂಡು ನಿಮ್ ಬಲಗೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಈ ಒಂದು ಶುಭ ದಿನದಲ್ಲಿ ನಾನು ಆ, ಸಂಕಷ್ಟಹರ ಚತುರ್ಥಿ ವ್ರತವನ್ನ ಮಾಡ್ತಾ ಇದ್ದೀನಿ, ಉಪವಾಸ ಇದ್ದು ವ್ರತವನ್ನ ಮಾಡ್ತಾ ಇದ್ದೀನಿ ಅಂತ ಕೇಳ್ಕೊಂಡು ನಿಮ್ಮ ಒಂದು ಕೋರಿಕೆ ಬೇಡಿಕೆ ಏನಿದೆಯೋ ಅದನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳ ಬಗ್ಗೆ ಆಗಿರಬಹುದು, ಮನೆಯವ್ರ ಬಗ್ಗೆ ಆಗಿರಬಹುದು, ನಿಮ್ಮ ವ್ಯಾಪಾರ ವ್ಯವಹಾರಗಳು ಏನೇ ಇದ್ರೂ ಕೂಡ ಅದನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ವರ್ಷದಲ್ಲಿ ಅದು ಆದಷ್ಟು ಬೇಗ ಎಲ್ಲ ಕೂಡ ಆಗ್ಬೇಕು ಅಂತ ಕೇಳ್ಕೊಂಡು ಆ ಹೂವು ಅಕ್ಷತೆಯನ್ನ ಕೈ ಮೇಲೆ ಉದ್ದರಣೆಯಿಂದ ಮೂರ್ ಸಲ ನೀರ್ ಹಾಕೊಂಡು ತಟ್ಟೆನಲ್ಲಿ ಬಿಡ್ಬೇಕು. ಆ ನಂತರ ಮತ್ತೆ ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ನಮಸ್ಕಾರ ಮಾಡ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಶಿವ, ಪಾರ್ವತಿ, ಲಕ್ಷ್ಮೀ ನಾರಾಯಣರನ್ನ ಸ್ಮರಣೆ ಮಾಡ್ತಾ ಆ ಹೂವು ಅಕ್ಷತೆಯನ್ನ ಗಣಪತಿ ಮುಂದೆ ಹಾಕ್ಬೇಕು. ಗಣಪತಿಯ ಈ ಒಂದು ಮಂತ್ರ ತುಂಬಾನೇ ಶಕ್ತಿಶಾಲಿ ಮಂತ್ರ. ಅದ್ಯಾವ್ದಂದ್ರೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಈ ಮಂತ್ರನ ಹೇಳ್ಕೊಳ್ತಾನೆ ಇರಿ. ನಿಮ್ಗೆ ಯಾವುದೇ ಮಂತ್ರ ಹೇಳೋದಿಕ್ ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಓಂ ಗಂ ಗಣಪತಯೇ ನಮಃ ಅಂತ ಹೇಳ್ಕೊಳ್ತಾನೆ ಇರಿ. ಅಥವಾ ಈಗ ನಾನು ಹೇಳಿದಂತ ಮಂತ್ರ ಕೂಡ ಹೇಳ್ಕೊಬೋದು. ಇದನ್ನ ಹೇಳ್ಕೊಳ್ತಾ ನಿಮ್ಮ ಪೂಜೆನ ಮುಂದುವರಿಸಿ. ಆ ನಂತರ ಗಣಪತಿ ಅಷ್ಟೋತ್ತರವನ್ನ ಮಾಡ್ಕೋಬೇಕು. ಗರ್ಗೆ ಮತ್ತೆ ಬಿಡಿ ಹೂಗಳನ್ನ ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳಿ. ಒಂದ್ ಸ್ವಲ್ಪ ಅಕ್ಷತೆಯನ್ನು ಕೂಡ ಪಕ್ಕದಲ್ಲಿ ಇಟ್ಕೊಳ್ಳಿ. ಅಕ್ಷತೆ ಮತ್ತೆ ಗರಿಕೆ ಎಲ್ಲನೂ ಕೂಡ ಕೈಯಲ್ಲಿ ಎತ್ಕೋಬೇಕು. ಗಣಪತಿಯ ಅಷ್ಟೋತ್ತರವನ್ನ ಮಾಡ್ಕೋಬೇಕು. ಅಂದ್ರೆ ಇದನ್ನ ದೂರ್ವಾರ್ಚನೆ ಅಂತ ಹೇಳ್ತಾರೆ. ದೂರ್ವ ಅಂದ್ರೆ ಗರಿಕೆ, ಅದನ್ನ ದೂರ್ವ ಅಂತ ಹೇಳ್ತಾರೆ. ಗರಿಕೆಯಿಂದ ಅರ್ಚನೆಯನ್ನ ಮಾಡ್ಕೋಬೇಕು. ತುಂಬಾನೇ ಒಳ್ಳೇದು. ನಾನು ಈ ಹಿಂದೆ ಕೂಡ ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ನಾವು ಪ್ರತಿ ಮಂಗಳವಾರ ಗಣಪತಿ ದೇವಸ್ಥಾನಕ್ಕೆ ಅಥವಾ ಮನೆಯಲ್ಲಾಗ್ಲಿ ಗರಿಕೆನ ಇಟ್ಟು ಪ್ರಾರ್ಥನೆ ಮಾಡೋದ್ರಿಂದ, ಗಣಪತಿ ದೇವಸ್ಥಾನಕ್ಕೆ ಗರಿಕೆನ ತಗೊಂಡು ಹೋಗ್ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಗಣಪತಿ ದರ್ಶನ ಮಾಡ್ಕೊಂಡು ಬರೋದ್ರಿಂದ ಮನೆಯಲ್ಲಿ ಅಥವಾ ಮನೆಯವ್ರಿಗೆ ಯಾರಿಗೇ ಆಗಿರ್ಲಿ ಜಾತಕಗಳಲ್ಲಿರುವಂತ ಒಂದಷ್ಟು ದೋಷಗಳು ಕ್ರಮೇಣ ನಿವಾರಣೆ ಆಗ್ತಾ ಬರುತ್ತೆ. ನಾವ್ ಯಾವುದೇ ಪರಿಹಾರ ಪೂಜೆಗಳು ಅಂತದನ್ನೆಲ್ಲ ಮಾಡಿಸೋದೇ ಬೇಡ. ಆದ್ರೆ ಪ್ರತಿ ಮಂಗಳವಾರ ತಪ್ಪದೇ ಗಣಪತಿಗೆ ಗರಿಕೆಯನ್ನ ಅರ್ಪಣೆ ಮಾಡ್ಬೇಕು. ಮನೆಯಲ್ಲಾಗ್ಲಿ ಅಥವಾ ದೇವಸ್ಥಾನಕ್ಕಾಗ್ಲಿ ಅರ್ಪಣೆ ಮಾಡ್ಬೇಕು, ತುಂಬಾನೇ ಒಳ್ಳೇದು. ಹಾಗೇನೆ ಗ ಗರಿಕೆಯಿಂದ ಅರ್ಚನೆಯನ್ನ ಮಾಡ್ಕೋಬೇಕು. ಅದಾದ್ಮೇಲೆ ನೈವೇದ್ಯವನ್ನ ಅರ್ಪಿಸ್ಬೇಕು. ನೈವೇದ್ಯ ಕೂಡ ಅಷ್ಟೇನೆ, ಹಾಲು, ಹಣ್ಣು, ಸಿಹಿ ಅವಲಕ್ಕಿ ಮತ್ತೆ ಮೊಸರನ್ನ. ಈ ದಿನ ನೀವು ಆ ಮೊಸರನ್ನ ನೈವೇದ್ಯ ಮಾಡ್ತೀರಾ ಅಂದ್ರೆ ಅದಕ್ಕೆ ಉಪ್ಪನ್ನ ಹಾಕ್ಬಾರ್ದು. ದಾಳಿಂಬೆ, ದ್ರಾಕ್ಷಿ ಈ ರೀತಿ ಎಲ್ಲನೂ ಕೂಡ ಹಾಕಿ ನೀವು ನೈವೇದ್ಯ ಮಾಡ್ಬೋದು. ಅಥವಾ ಕಡ್ಲೆಕಾಳು ಉಸ್ಲಿ ಮತ್ತೆ ಗೊಜ್ಜವಲಕ್ಕಿ, ಮೋದಕ, ರವೆ ಉಂಡೆ ಅಥವಾ ಲಡ್ಡುಗಳು, ಕಡ್ಲೆಕಾಳು ಅಥವಾ ಕಡಲೆ ಬೇಳೆಯಿಂದ ಮಾಡಿರುವಂತ ಯಾವುದೇ ಪದಾರ್ಥನೂ ಕೂಡ ಗಣಪತಿಗೆ ನೈವೇದ್ಯ ಮಾಡಬಹುದು. ನೈವೇದ್ಯದ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ನೈವೇದ್ಯ ಯಾವ ರೀತಿ ಅರ್ಪಣೆ ಮಾಡ್ಬೇಕು ಅಂತಂದ್ರೆ, ಈಗ ದೇವರ ಮುಂದೆ ನೈವೇದ್ಯನ ಇಡ್ತೀವಿ. ಅಲ್ಲಿ ಆ ಜಾಗದಲ್ಲಿ ಉದ್ದರಣೆಯಿಂದ ಒಂದು ಡ್ರಾಪ್ ನೀರನ್ನ ಹಾಕ್ಬೇಕು. ಅದ್ರ ಮೇಲೆ ನಾವು ನೈವೇದ್ಯದ ಬಟ್ಲನ್ನ ಇಡ್ಬೇಕು. ಆ ನೈವೇದ್ಯಕ್ಕೆ ಒಂದು ತುಳಸಿ ದಳವನ್ನ ಹಾಕ್ಬೇಕು. ಮತ್ತೆ ಉದ್ದರಣೆಯಿಂದ ನೀರನ್ನ ತಗೊಂಡು ಮೂರ್ ಸಲ ಆ ನೈವೇದ್ಯನ ಸುತ್ತಿ ಕೆಳಗಡೆ ಆ ನೀರನ್ನ ಹಾಕ್ಬಿಟ್ಟು ಎರಡೂ ಕೈಯಿಂದ ಭಗವಂತನಿಗೆ ತೋರಿಸ್ಬೇಕು, ನೈವೇದ್ಯಂ ಸಮರ್ಪಯಾಮಿ ಅಂತ. ಅಂದ್ರೆ ನಾವಿಟ್ಟಿರೋ ನೈವೇದ್ಯನ ಸ್ವೀಕರಿಸಪ್ಪ ಅಂತ ನಾವು ಕೇಳ್ಕೋಬೇಕು. ಇದಾದ್ಮೇಲೆ ಒಂದು ಸಂಕಷ್ಟ ನಾಶನ ಗಣಪತಿ ಸ್ತೋತ್ರ, ಇದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಂಡು ಅದನ್ನ ಬರ್ದಿಟ್ಕೊಳ್ಳಿ. ಈ ಒಂದು ಸ್ತೋತ್ರನ ಓದ್ಕೊಳ್ಳಿ, ತುಂಬಾನೇ ಒಳ್ಳೇದು. ಇದನ್ನ ನೀವು ಬಿಡದೆ ಪ್ರತಿ ಮಂಗಳವಾರ ಗಣಪತಿಗೆ ಗರ್ಕೆನ ಅರ್ಪಣೆ ಮಾಡಿ ಈ ಒಂದು ಸ್ತೋತ್ರನ ಪ್ರತಿ ಮಂಗಳವಾರ ನೀವು ಹೇಳ್ಕೊಂಡ್ರೆ ಸಾಕು, ಖಂಡಿತವಾಗ್ಲೂ ಸಾಕಷ್ಟು ದೋಷಗಳು ಸಂಕಷ್ಟಗಳು ನಿವಾರಣೆ ಆಗ್ಬಿಡತ್ತೆ. ಈ ಮಂಗಳವಾರದಿಂದ ಶುರು ಮಾಡಿ ನಿಮಗೆ ನೀವೇ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಂಡ್ಬಿಟ್ರೆ ಇಷ್ಟೇ ವಾರ ಮಾಡ್ಬೇಕು ಅಂತ ಇರುತ್ತೆ, ಒಂದ್ ವಾರ ಮಿಸ್ ಆಗ್ಬಾರ್ದು ಅನ್ನೋದೆಲ್ಲ ಇರುತ್ತೆ. ಹಾಗಾಗಿ ಆದಷ್ಟು ಪ್ರತಿ ಮಂಗಳವಾರ ನಾನು ಈ ಸ್ತೋತ್ರ ಪಾರಾಯಣ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಪ್ಪ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಅದೇ ರೀತಿನೇ ಆದಷ್ಟು ಪ್ರತಿ ಮಂಗಳವಾರ ಬೆಳಗ್ಗೆ ಅಥವಾ ಸಂಜೆ ಈ ಒಂದು ಸ್ತೋತ್ರನ ಪಾರಾಯಣ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಆಗುವಂತ ಬದಲಾವಣೆನ ನೀವೇ ಗಮನಿಸಿ. ಈ ಸ್ತೋತ್ರ ಪಾರಾಯಣ ಮಾಡಿ ಆದ ನಂತರ ಮಹಾಮಂಗಳಾರತಿ ಮಾಡ್ಬೇಕು.
ಮನೆಯವ್ರಿಗೂ ಕೂಡ ಮಹಾಮಂಗಳಾರತಿ ಮತ್ತು ಅಭಿಷೇಕದ ತೀರ್ಥ ಪ್ರಸಾದ ಎಲ್ಲನೂ ಕೂಡ ಕೊಡಿ. ಆದ್ರೆ ನೀವು ಮಾತ್ರ ಯಾರು ಉಪವಾಸ ಇದ್ದು ವ್ರತ ಮಾಡ್ತಾ ಇದ್ದೀರೋ ಅವ್ರು ಮಾತ್ರ ಮಹಾಮಂಗಳಾರತಿನ ತಗೋಬಹುದು. ಆದ್ರೆ ತೀರ್ಥ ಪ್ರಸಾದ ಎಲ್ಲ ಕೂಡ ಚಂದ್ರ ದರ್ಶನ ಆದ್ಮೇಲೆ ತಗೋಬೇಕು. ಮನೇಲಿ ಬೇಗ ಪೂಜೆ ಮುಗಿದು ನಿಮ್ಗಿನ್ನೂ ಸಮಯ ಇದ್ರೆ ದೇವಸ್ಥಾನಕ್ಕೆ ಕೂಡ ಹೋಗಿ ಅಲ್ಲಿ ಗಣಪತಿ ದರ್ಶನ ಮಾಡ್ಕೊಂಡು ಬರ್ಬಹುದು. ಹಾಗೆ ತುಂಬಾ ಜನ ಗರ್ಭಿಣಿ ಸ್ತ್ರೀಯರು ಕೂಡ ಅಷ್ಟೇನೆ, ಯಾವುದೇ ವ್ರತದ ಬಗ್ಗೆ ತಿಳಿಸಿದಾಗ ನಾವು ಮಾಡಬಹುದಾ ಅಂತ ಕೇಳ್ತೀರಾ. ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿ ಗಮನಿಸ್ಕೊಂಡು ಖಂಡಿತ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಉಪವಾಸ ಮಾತ್ರ ಮಾಡಬೇಡಿ. ಸರಳವಾಗಿ ಮನೇಲಿ ಗಣಪತಿಗೆ ಗರ್ಕೆನ ಅರ್ಪಿಸಿ ಪೂಜೆ ಮಾಡಿಕೊಂಡು ಈ ಸ್ತೋತ್ರಗಳನ್ನ ಹೇಳ್ಕೊಂಡ್ರೆ ಸಾಕು. ನಿಮ್ಗೆ ಕೆಳಗಡೆ ಕೂತ್ಕೊಂಡು ಹೇಳ್ಕೊಳಕ್ಕಾಗಲ್ಲ ಅಂದ್ರೆ ನೀವು ಚೇರ್ಗಳ ಮೇಲೇನೆ ಕೂತ್ಕೊಂಡು ಹೇಳ್ಕೋಬಹುದು. ಕೂತ್ಕೊಳ್ಳುವಾಗ ಮಾತ್ರ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಹೇಳ್ಕೊಳ್ಳಿ. ಇಂಥ ಸಮಯದಲ್ಲಿ ಹೆಚ್ಚಾಗಿ ಮಂತ್ರ ಸ್ತೋತ್ರಗಳ ಪಠನೆ ಮಾಡೋದು ತುಂಬಾ ಒಳ್ಳೆ ಪಾಸಿಟಿವ್ ವೈಬ್ಸ್ ಅನ್ನ ಕೊಡುತ್ತೆ. ನಿಮ್ಮ ಮೂಲಕ ನಿಮ್ಮ ಮಗುಗೂ ಕೂಡ ಆ ಒಂದು ಪಾಸಿಟಿವ್ ಎನರ್ಜಿ ಸಿಗ್ತಾ ಇರತ್ತೆ. ರಾತ್ರಿ ಎಂಟು ಮೂವತ್ತರ ನಂತರ ಚಂದ್ರ ದರ್ಶನವನ್ನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಒಂದು ಬೆಳ್ಳಿ ಅಥವಾ ಆ, ತಾಮ್ರದ ಚೆಂಬಲ್ಲಿ ನೀರನ್ನ ತಗೊಂಡು ಒಂದ್ ಸ್ವಲ್ಪ ಅಕ್ಷತೆ, ಬಿಳಿ ಹೂಗಳು, ಅರಿಶಿನ ಕುಂಕುಮನ ಹಾಕೊಂಡು ಓಂ ಸೋಂ ಸೋಮಾಯ ನಮಃ ಅಂತ ಹೇಳಿ ಯಾವ್ದಾದ್ರೂ ಗಿಡದ ಮೇಲೆ ನೀವು ಅರ್ಘ್ಯವನ್ನ ಅರ್ಪಿಸಬಹುದು. ಆಮೇಲೆ ನಿಮ್ಮ ಉಪವಾಸ ವ್ರತವನ್ನ ಕೂಡ ನೀವು ಮುರಿಬಹುದು. ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರುವಂತ ಊಟನ ಆ ದಿನ ಮಾಡ್ಬೇಕು. ಅಥವಾ ನೀವು ನೈವೇದ್ಯಕ್ಕೆ ಏನ್ ಪ್ರಸಾದ ಮಾಡಿರ್ತೀರೋ ಅದನ್ನೇ ಕೂಡ ತಿನ್ಬಹುದು. ಕೆಲವ್ರಿಗೆ ದೇವಸ್ಥಾನದಲ್ಲೂ ಕೂಡ ಪ್ರಸಾದಗಳನ್ನ ಕೊಟ್ಟಿರ್ತಾರೆ, ಅದನ್ನೇ ತಿಂದು ನಿಮ್ಮ ಉಪವಾಸವನ್ನ ನೀವು ಬಿಡಬಹುದು. ಮಾರನೇ ದಿನ ಬೆಳಗ್ಗೆ ಬುಧವಾರ ಬೇಗ ಎದ್ದು ಸ್ನಾನ ಮಾಡಿ ನೀವೇನ್ ಗಣಪತಿಗೆ ಇಟ್ಟಿರುವಂತಹ ಹೂವು ಗರಿಕೆ ಅದನ್ನೆಲ್ಲ ಕೂಡ ತೆಗೆದು ಕ್ಲೀನ್ ಮಾಡ್ಕೊಂಡು ನಿಮ್ಮ ಪ್ರತಿದಿನದ ಪೂಜೆ ಯಾವ ರೀತಿ ಮಾಡ್ತೀರೋ ಆ ರೀತಿ ಮಾಡ್ಕೋಬಹುದು. ಕಾರ್ತಿಕ ಮಾಸದಲ್ಲಿ ಬಂದಿರುವಂತ ಅಂಗಾರಕ ಚತುರ್ಥಿ ಅಥವಾ ಗಣಾಧಿಪ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನ ಸರಳವಾಗಿ ಮಾಡುವಂತ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಬ್ರು ಕೂಡ ಆಚರಣೆ ಮಾಡಿ ಆ ಗಣಪತಿ ಆಶೀರ್ವಾದ ಎಲ್ರಿಗೂ ಸಿಗ್ಲಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?